Budget ವಿಚಾರ ಮಾತ್ರವಲ್ಲದೆ ಸಿಎಂ ಸಿದ್ದರಾಮಯ್ಯ ಅವರು ಪರಿಶಿಷ್ಟ ಪಂಗಡದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಪರಿಶಿಷ್ಟ ಪಂಗಡ ಮಾಡುವುದು ಕೇಂದ್ರ ಸರ್ಕಾರ ಅಂದಿದ್ದಾರೆ. ಪರಿಶಿಷ್ಟ ಪಂಗಡದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮಾತನಾಡಿದ್ದಾರೆ. ಪರಿಶಿಷ್ಟ ಪಂಗಡ ಮಾಡುವುದು ಕೇಂದ್ರ ಸರ್ಕಾರ. ರಾಯಚೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಂತಹ ಹೇಳಿಕೆ ಇದು. ಇನ್ನೊಂದು ತಿಂಗಳಿನಲ್ಲಿ ಜಾತಿ ಗಣತಿ ರಿಪೋರ್ಟ್ ರಿಲೀಸ್ ಆಗತ್ತೆ. ಈ ವಿಚಾರವಾಗಿ ನಾವು ಕೂಡ ಅಂದ್ರೆ ರಾಜ್ಯ ಸರ್ಕಾರದಿಂದ ಶಿಫಾರಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸೋದು, ನಾನು ಮತ್ತೊಮ್ಮೆ ಶಿಫಾರಸು ಮಾಡಿದ್ದೇನೆ ಅಂತ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ಪಡಿಸಿದ್ದಾರೆ. ಇನ್ನು ಎಸ್ ಟಿ ಮಾಡೋದು ಇದ್ರೆ ಈಗಲೇ ಮಾಡಿ ಬಿಸಾಕ್ಬಿಡ್ತಿದ್ದೆ, ಯಾವತ್ತೂ ಅಧಿಕಾರದ ಮೂಲಕ ನಾನು ರಾಜಕೀಯವನ್ನ ಮಾಡಿಲ್ಲ ಅನ್ನೋದಾಗಿ ಹೇಳಿದ್ದಾರೆ. ಹೋರಾಟದ ಮೂಲಕ ರಾಜಕಾರಣ ಮಾಡಿದವನು ನಾನು, ಧ್ವನಿ ಇಲ್ಲದವರ ಪರವಾಗಿ ನಾನು ಕೆಲಸ ಮಾಡ್ತೀನಿ ಅನ್ನೋದಾಗಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಯಚೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂತೆ ಕುರುಬ ಸಮುದಾಯವನ್ನ ಕೂಡ ಸೇರಿಸಬೇಕು ಅಂತ ಬಹಳ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಆಯಿತು. ಆ ವಿಚಾರವಾಗಿ ಕೂಡ ನಿನ್ನೆ ರಾಯಚೂರಿನಲ್ಲಿ ಮಾತನಾಡ್ತಾ ಇನ್ನೊಂದು ತಿಂಗಳಿನಲ್ಲಿ ಜಾತಿ ಗಣತಿ ರಿಪೋರ್ಟ್ ರಿಲೀಸ್ ಆಗತ್ತೆ, ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲೂ ಕೂಡ ಸಮೀಕ್ಷೆ ಕಾರ್ಯಗಳು ಶಿಕ್ಷಕರಿಂದ ಕಂಪ್ಲೀಟ್ ಆಗಿದೆ. ಹಾಗಾಗಿ ಆ ಶಿಫಾರಸನ್ನ ಕೇಂದ್ರ ಸರ್ಕಾರ ಕಳಿಸ್ಕೊಡ್ತೀವಿ, ಆ ಶಿಫಾರಸನ್ನ ಅಬ್ಸರ್ವ್ ಮಾಡಬೇಕಾಗಿರೋದು ಕೆಟಗರಿ ವೈಸ್ ಎಸ್ ಟಿ ಸಮುದಾಯವನ್ನ ಕೂಡ ಆ ಪಂಗಡವನ್ನ ಯಾವ ಕೆಟಗರಿಗೆ ಸೇರಿಸಬೇಕು ಅದೆಲ್ಲವೂ ಕೂಡ ರೂಪುರೇಷೆ ಮಾಡೋದು ಕೇಂದ್ರ ಸರ್ಕಾರ ಅನ್ನೋದಕ್ಕೆ ಹೇಳಿದ್ದಾರೆ. ಜೊತೆಗೆ ಯಾವತ್ತೂ ಕೂಡ ಅಧಿಕಾರದ ಮೂಲಕ ರಾಜಕೀಯವನ್ನ ನಾನು ಮಾಡಿಲ್ಲ, ಹೋರಾಟದ ಮೂಲಕವೇ ರಾಜಕಾರಣವನ್ನ ಮಾಡಿದವ್ ನಾನು. ಯಾರು ಧ್ವನಿ ಎತ್ತೋದಕ್ಕೆ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವೋ ಅವರ ಪರವಾಗಿ ನಾನು ನಿಂತು ಕೆಲಸ ಮಾಡಿದ್ದೀನಿ ಅನ್ನೋದಾಗಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಸ್ ಟಿ ಮಾಡೋದು ಕೇಂದ್ರ ಸರ್ಕಾರ, ಎಸ್ ಸಿ ಎಸ್ ಟಿ ಮಾಡೋದು ಕೇಂದ್ರ ಸರ್ಕಾರ. ನಾವು ಶಿಫಾರಸ್ ಮಾಡಿ ಕೇಂದ್ರ ಸರ್ಕಾರ ಕಳಿಸಿದ್ದೀವಿ. ನಮ್ಮ ಕೆಲಸ ಶಿಫಾರಸ್ ಮಾಡೋದಷ್ಟೇನೆ. ಶಿಫಾರಸ್ ಮಾಡಿ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ನಾನು ಹಿಂದೆ ಬೀದರ್, ಕಲಬುರಗಿ, ಯಾದಗಿರಿ ಮೂರು ಜಿಲ್ಲೆಗಳನ್ನು ಕಳಿಸಿದ್ದೆ. ಆಮೇಲೆ ಮತ್ತೆ ನಿರಂಜನಾನಂದಪುರಿ ಸ್ವಾಮೀಜಿಯವರು ಪಾದಯಾತ್ರೆ ಮಾಡಿದ್ರು.